ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಚುನಾವಣೆಗಳು ನಡೆಯುವುದೇ ದೊಡ್ಡ ಇತಿಹಾಸವಾಗಿದೆ ಎಂದು ಮಾಜಿ ಪುಟ್ಟೇಗೌಡ ತಿಳಿಸಿದರು.
ಸದಸ್ಯರಾದ ಗೋವಿಂದಪ್ಪನವರು, ನಟೇಶಣ್ಣ, ಆನಂದ್, ನಮ್ಮ ಸಾಹೇಬರು, ನಟ ಎಲ್ಲರೂ ಇದ್ದೀರ, ಮತ್ತೆ ಇಲ್ಲೆಲ್ಲ ಗ್ರಾಮಸ್ಥರು ಇದ್ದೀರ. ಈಗ ಗೌಡ್ರು ಹೇಳ್ದಂಗೆ ಚುನಾವಣೆ ಆಯ್ತು. ಚುನಾವಣೆ ಆದ್ಮೇಲೆ ಎಲ್ಲರೂ ಕೂಡ ಒಟ್ಟಾಗಿ ಇಲ್ಲಿ ಏನ್ ಲೋಪದೋಷಗಳಾಗ್ತಕ್ಕಂಥದ್ದು ಎತ್ತಿ ಹಿಡಿದಿರ್ತಕ್ಕಂಥದ್ದು ನಾನು ಕೂಡ ಸಹಕಾರ ಇಲಾಖೆಗೆ ಹೇಳ್ತಕ್ಕಂಥದ್ದು, ಹಾಗೆ ಪತ್ರಕರ್ತರು ಕೂಡ ಅದನ್ನ ಬೆಳಕನ್ನ ಚೆಲ್ಲಿ ಈ ಸಂಘ.
ಚನ್ನರಾಯಪಟ್ಟಣ ತಾಲೂಕಿನ ಕಸಬಾ ಹೋಬಳಿ ಜೋಗಿಪುರ ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಮಾತನಾಡಿ, ತಾಲೂಕಿನಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಚುನಾವಣೆ ನಡೆಯುವುದೇ ದೊಡ್ಡ ಇತಿಹಾಸವಾಗಿದೆ. ಈ ಇತಿಹಾಸವನ್ನು ಸೃಷ್ಟಿ ಮಾಡಿ ಚುನಾವಣೆಯನ್ನು ನಡೆಸುವುದು ದೊಡ್ಡ ಸಂಗತಿಯಾಗಿದೆ. ಏಕೆಂದರೆ ಕಳೆದ 20 ವರ್ಷಗಳಿಂದ ಸರಿಯಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಚುನಾವಣೆಯೇ ನಡೆದಿಲ್ಲ. ನಡೆದರೂ ಕೂಡ ಜೆಡಿಎಸ್ ಪಕ್ಷದ ಪರವಾಗಿ ಚುನಾವಣೆಗಳು ನಡೆಯುತ್ತವೆ. ಇಂದು ತಾಲೂಕಿನ ಅನೇಕ ಭಾಗಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗಳು ನಡೆದು ಈ ಚುನಾವಣೆಗಳು ಕಾಂಗ್ರೆಸ್ ಪರದ ಅಭ್ಯರ್ಥಿಗಳು ಜಯಶೀಲರಾಗಿ ಅಧಿಕಾರವನ್ನು ಸ್ವೀಕರಿಸುವುದು ಹೆಮ್ಮೆಯ ವಿಚಾರವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ತಾಲೂಕು ಅನೇಕ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಕಾಂಗ್ರೆಸ್ ಗೆಲುವು ಆಗಿದೆ. ಈ ಗೆಲುವಿನಿಂದ ಸ್ಥಳೀಯ ಶಾಸಕರು ಹಾಲಿನ ಗುಣಮಟ್ಟ ಸರಿಯಿಲ್ಲ ಎಂದು ಹಾಲನ್ನು ಕಡಿಮೆ ದರದಲ್ಲಿ ಪಡೆದು ರೈತರ ಖಾತೆಗೆ ಹಣ ಜಮಾ ಮಾಡುತ್ತಿದ್ದೀರಾ. ಆದರೂ ಕೂಡ ತಾಲೂಕಿನಲ್ಲಿ ಸಹಕಾರಿ ಭಗೀರಥ ಎಂದು ಹೆಸರು ಪಡೆದು ಇಂತಹ ಕೆಲಸ ಮಾಡಲು ಮನಸ್ಸು ಹೇಗೆ ಬರುತ್ತದೆ? ಒಂದಲ್ಲ ಒಂದು ದಿನ ರೈತರ ಶಾಪ ಎಂದಿಗೂ ನಿಮ್ಮನ್ನು ಬಿಡುವುದಿಲ್ಲ ಎಂದರು. ಮುಂದಿನ ದಿನಗಳಲ್ಲಿ ಇಂತಹ ತಪ್ಪುಗಳು ಮರುಕಳಿಸದಂತೆ ನೋಡಿಕೊಳ್ಳಿ. ಚುನಾವಣೆಗಳು ಕಾನೂನುಬದ್ಧವಾಗಿ ನಡೆಯಬೇಕು. ಸೋಲು ಗೆಲುವು ಸಹಜವಾಗಿದೆ. ಅದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ದ್ವೇಷ ಸಾಧಿಸುವುದು ಒಳ್ಳೆಯದಲ್ಲ. ಇದನ್ನು ತಿಳಿದುಕೊಂಡರೆ ಸಾಕು ಎಂದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ರಾಧಾ ಶಂಕರೇಗೌಡರು ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಯಾಗಿ ಲೀಲಾವತಿ ಭಾಗವಹಿಸಿ ಚುನಾವಣೆಯನ್ನು ಸುಗಮವಾಗಿ ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಜೋಗಿಪುರದ ಯುವ ಮುಖಂಡರಾದ ನಂದನ್, ಗ್ರಾಮಸ್ಥರುಗಳಾದ ನಟೇಶ್, ಮಂಜುನಾಥ್, ದೇವರಾಜ್, ನಂದನ್, ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು.
ಇದು ಒಂದು ಇತಿಹಾಸ ಜೋಗಿಪುರದಲ್ಲಿ. ಬಹಳ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆ ನಡೆಸೋದೇ ಇಲ್ಲ ಈ ತಾಲೂಕಲ್ಲಿ. ಕೆಲವು ಕಡೆ ಅಲ್ಲ, ಎಲ್ಲಾ ಕಡೆನೂ ಅವರವರೇ ಬರ್ಕೊಳ್ಳದೆ. ಇದೆಲ್ಲ ಬಂದವ್ರು ನೋಡಿ ನಮ್ಮ ಸ್ನೇಹಿತರು, ಹೆಸರು ಹೇಳೋದು ಬೇಡ, ಊರ ಹೆಸರು ಹೇಳೋದು ಬೇಡ, ಒಳ್ಳೇದಲ್ಲ. ಭಾರಿ ಮನೆಗಳು ಉಕ್ಕಿ ತುಂಬ ಹರಿತಿದ್ದ ಮನೆಗಳು ಕಾಣ್ತಾ ಇಲ್ಲ. ಅಲ್ಲಿ ದನ ಕುರಿ ಕಾಯ್ತಿದ್ದವೆಲ್ಲ ಚಿಗುತ್ಕೊಂಡವೆಲ್ಲ ಊರಲ್ಲೂ ಎಲ್ಲ ನಾಡಲ್ಲೂ. ಯಾವುದನ್ನು ಕೂಡ ಸರ್ವಾಧಿಕಾರಿ ಧೋರಣೆ ಮಾಡಿದ್ರೆ ಯಾರು ನಾಶ ಮಾಡದೇ ಇದ್ರು ಅವರಿಂದ ಅವರೇ ನಾಶವಾಗುವಂತ ಕಾಲ ಬಹಳ ದೂರದಲ್ಲಿಲ್ಲ. ನಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ದೀವಿ.
ಒಂದು ಡೈರಿ ಯಾರು ಗೆಲ್ತಾರೋ ಗೆಲ್ಲಿ, ಸೋಲ್ತಾರೋ ಇವತ್ತು ಸೋತವ್ರು ನಾಳೆ ಗೆಲ್ತಾರೆ. ಡೈರಿನೇ ನಡಿಬಾರ್ದು, ನಾವ್ ಹೇಳ್ದರೆ ಡೈರಿ ಡೈರೆಕ್ಟರ್ ಆಗ್ಬೇಕು, ನಾವ್ ಹೇಳ್ದರೆ ಅಧ್ಯಕ್ಷರಾಗಬೇಕು, ನಮ್ಮನೆ ಕೊಳ್ಳಿಯಿಂದಲೇ ಬೆಂಕಿ ಕಟ್ಟಬೇಕು ಅನ್ನುವಂಥ ಭಾವನೆ ಒಳ್ಳೇದಲ್ಲ. ಮಾಧ್ಯಮದ ಸ್ನೇಹಿತರೆಲ್ಲ ಇದ್ದಾರೆ. ಇದೆಲ್ಲವೂ ಕೂಡ ಬಹಳ ಸಾಮ್ರಾಜ್ಯಗಳು ಅಳಿದೋಗಿರೋದನ್ನ ಇತಿಹಾಸನ ಬುಕ್ ಇಟ್ಕೊಂಡಾಗ ಗೊತ್ತಾಗುತ್ತೆ. ದಯಮಾಡಿ ಇವತ್ತು ನಿಜವಾಗ್ಲೂ ಈ ಜೋಗಿಪುರದ ಎಲ್ಲ ತಾಯಿ ಗೆದ್ದು ಬಂದಿರ್ತಕ್ಕಂಥ ಡೈರೆಕ್ಟ್ರು, ಎಲ್ಲ ಹಿರಿಯರು, ತಾಯಂದ್ರು, ಹಿರಿಯ
ಅಧ್ಯಕ್ಷರಿಗೆ, ರಾಧಾ ಅವರಿಗೆ, ನೂತನ ಅಧ್ಯಕ್ಷರಿಗೆ, ನೂತನ ಸದಸ್ಯರುಗಳೆಲ್ಲರಿಗೂ.